ಭಾರತೀಯ ಸಂಸ್ಕೃತಿಯ ಕಾಟನ್ ಧೋತಿ ಮತ್ತು ಶರ್ಟ್ ಉತ್ಪಾದನೆ ಹಾಗೂ ಮಾರಾಟದಲ್ಲಿ ಪ್ರಖ್ಯಾತಿ ಪಡೆದಿರೋ ರಾಮರಾಜ್ ಕಾಟನ್ ಸಂಸ್ಥೆಯ ಸಿಂಗನಾಯಕನಹಳ್ಳಿ ನೂತನ ಮಾರಾಟ ಮಳಿಗೆಯನ್ನು ಯಲಹಂಕ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರು ಶುಕ್ರವಾರ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ರಾಮರಾಜ್ ಕಾಟನ್ ಸಂಸ್ಥೆಯ ಸಂಸ್ಥಾಪಕರು ಮತ್ತು ಅಧ್ಯಕ್ಷರಾದ ಮಾನ್ಯ ಶ್ರೀ ಕೆ.ಆರ್. ನಾಗರಾಜನ್ ರವರು, ಹಿರಿಯ ಬಿಜೆಪಿ ಮುಖಂಡರಾದ ಶ್ರೀ ದಿಬ್ಬೂರು ಜಯಣ್ಣ, ಶ್ರೀ ಎಸ್.ಎನ್. ರಾಜಣ್ಣ, ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಅಮರಾವತಮ್ಮ, ಉಪಾಧ್ಯಕ್ಷ ಶ್ರೀ ಹೇಮಂತ್ ಕುಮಾರ್, ಮಾಜಿ ಅಧ್ಯಕ್ಷರಾದ ಶ್ರೀ ಮುನಿರೆಡ್ಡಿ, ಶ್ರೀ ಚಂದ್ರಶೇಖರ್, ಮಾಜಿ ಉಪಾಧ್ಯಕ್ಷ ಶ್ರೀ ಎಸ್.ಜಿ. ಪ್ರಶಾಂತ್ ರೆಡ್ಡಿ, ಆರ್ಎಸ್ಎಸ್ಎನ್ ಬ್ಯಾಂಕ್ ನಿರ್ದೇಶಕ ಶ್ರೀ ಮಂಜುನಾಥ ರೆಡ್ಡಿ, ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶ್ರೀ ಎಸ್.ಜಿ. ನರಸಿಂಹಮೂರ್ತಿ, ಎಸ್ಟಿಡಿ ಮೂರ್ತಿ, ವಡೇರಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶ್ರೀ ನಾಗೇಶ್, ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪದ್ಮಶ್ರೀ ನಾಗರಾಜರೆಡ್ಡಿ, ಜೀವಿತಾ ಮುನಿಕೃಷ್ಣ, ಮಲ್ಲೇಶ್, ಶ್ರೀ ನಂಜೇಗೌಡ, ಶ್ರೀ ಕೆಂಪೇಗೌಡ, ಬಿಜೆಪಿ ಮುಖಂಡರಾದ ಮುನಿಕೃಷ್ಣ, ರಾಮರಾಜ್ ಸಂಸ್ಥೆಯ ಸಿಂಗನಾಯಕನಹಳ್ಳಿ ಶಾಖೆಯ ವ್ಯವಸ್ಥಾಪಕ ಪ್ರಸನ್ನ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ರಾಮರಾಜ್ ಸಂಸ್ಥೆಯ ಸಿಂಗನಾಯಕನಹಳ್ಳಿಯ ಈ ನೂತನ ಶಾಖೆಯು ಕರ್ನಾಟಕ ರಾಜ್ಯದ 67ನೆಯ ಶಾಖೆಯಾಗಿದ್ದು, ಬೆಂಗಳೂರು ನಗರದ 26ನೆಯ ಶಾಖೆಯಾಗಿ ಶುಕ್ರವಾರ ಆರಂಭಗೊಂಡಿದೆ.
ಗ್ರಾಮದಲ್ಲಿ ರಾಮರಾಜ್ ಪ್ರಸಿದ್ಧವಾದಂಥ ಪಂಚೆಗಳು ಮತ್ತು ವಿವಿಧ ಏನು ವಸ್ತ್ರಗಳಿಗೆ ಪ್ರಸಿದ್ಧವಾಗಿರ್ತಕ್ಕಂಥ ಮಳಿಗೆಯನ್ನು ಇವತ್ತು ನಮ್ಮಲ್ಲಿ ಪ್ರಾರಂಭವನ್ನು ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ಪಂಚೆ ಸಾಂಪ್ರದಾಯಿಕವಾದಂಥ ಉಡುಪು ಇದು. ರಾಮಾಯಣ ಮಹಾಭಾರತ ಕಾಲದಿಂದ ಕೂಡ ಪಂಚೆ ಅಂತಕ್ಕಂಥದ್ದು ನಮ್ಮ ಸಂಸ್ಕೃತಿಯ ಬಿಂಬ. ಆದರೆ ಇತ್ತೀಚೆಗೆ ಪಾಶ್ಚಾತ್ಯತ ಸಂಸ್ಕೃತಿ ಬಂದಾದಮೇಲೆ ಎಲ್ಲೋ ಒಂದು ಕಡೆ ಪಂಚೆಯ ಬ್ರ್ಯಾಂಡೇ ಕಡಿಮೆ ಆಗಿತ್ತು. ಆದರೆ ಇವತ್ತು ಮತ್ತೊಂದು ಸರಿ ರಾಮರಾಜ್ ಕಂಪ್ನಿಯವರು ಆ ಪಂಚೆಯ ಮಹತ್ವವನ್ನು, ಅದಕ್ಕಿರ್ತಕ್ಕಂಥ ಒಂದು ಇತಿಹಾಸವನ್ನು ಮತ್ತೊಂದು ಸರಿ ಮಾಡಿ, ನಾವು ಪಂಚೆಯಲ್ಲೂ ಕೂಡ ಜನಗಳ ಗಮನವನ್ನು ಸೆಳೀಬೋದು ಮತ್ತು ಅದು ಅತ್ಯುತ್ತಮವಾದಂಥ ವಸ್ತ್ರ ಕೂಡ ಹೌದು ಅಂತಕ್ಕಂಥದ್ದನ್ನು ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಸೊ ನಾನು ವೈಯಕ್ತಿಕವಾಗಿ ನಮ್ಮ ದೇಶದ ಸಂಸ್ಕೃತಿಯನ್ನು ಬಿಂಬಿಸಿದಂಥ ರಾಮರಾಜ್ ಕಂಪನಿಯ ಮುಖ್ಯಸ್ಥರಿಗೆ ಮತ್ತು ಎಲ್ಲ ಸಿಬ್ಬಂದಿಗಳಿಗೆ ನಾನು ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ನಾವೆಲ್ಲ ಕೂಡ ಅಟ್ಲೀಸ್ಟ್ ನಾವು ರೆಗ್ಯುಲರಾಗಿ ಹಾಕಲಿಲ್ಲ ಅಂದರೂ ಕೂಡ ನಾವು ದೇವಸ್ಥಾನಗಳಿಗೆ ಹೋದಾಗ, ವಿಶೇಷ ಹಬ್ಬ ಹರಿದಿನಗಳಲ್ಲಿ ಮತ್ತು ಜನರಲ್ಲಾಗೂ ಹಾಕ್ಬೋದು ಎಲ್ಲ ಕೂಡ.
ವಿಶೇಷ ಸರ್.
ಇವತ್ತು ನೀವು ನೋಡಿರ್ಬೋದು, ಕೇರಳ, ತಮಿಳ್ನಾಡಲ್ಲಿ ಮ್ಯಾಕ್ಸಿಮಮ್ ಎಲ್ಲ ಕೂಡ ಪಂಚೆಗಳನ್ನು ಹಾಕ್ತಾರೆ. ನಮ್ಮ ಉತ್ತರ ಕರ್ನಾಟಕದಲ್ಲೂ ಕೂಡ ಪಂಚೆಗಳನ್ನು ಕಚ್ಚೆ ರೀತಿಯಲ್ಲಿ ಕಟ್ಕೊತಾರೆ. ಇವತ್ತು ಪಂಚೆ ಕಟ್ಟೋರಿಗೆ ಕಷ್ಟ ಆಗದ ರೀತಿಯಲ್ಲಿ ಅದಕ್ಕೆ ಯಾವ ರೀತಿ ಟೆಕ್ನಾಲಜಿ ಬೇಕೋ, ಬೆಲ್ಟು, ಸ್ಟ್ರಾಪು ಎಲ್ಲವನ್ನು ಕೂಡ ಮಾಡಿ, ಮತ್ತು ಪಂಚೆಯಲ್ಲಿ ದುಡ್ಡಿಡೋಕ್ಕಾಗಲ್ಲ ಅಂತಿತ್ತು.
ಬೆಲ್ಟು
ಈಗ ಚಡ್ಡಿ ಇಲ್ಲ ಅಂದರೂ ಕೂಡ ಪಂಚೆಯಲ್ಲೇ ದುಡ್ಡಿಡೋವಂಥ ಒಂದು ವ್ಯವಸ್ಥೆಯನ್ನು ಎಲ್ಲ ಯಾವ್ಯಾವ ರೀತಿ ಬೇಕೋ ಎಲ್ಲ ಟೆಕ್ನಾಲಜಿಯನ್ನು ಯೂಸ್ ಮಾಡ್ಕೊಂಡಿದ್ದಾರೆ.
ಅದು ಮಾಡಿ.
ದಯವಿಟ್ಟು ನಾನು ಜನಗಳಲ್ಲಿ ವಿನಂತಿ ಮಾಡ್ತಕ್ಕಂಥದ್ದು, ಪ್ಯಾಂಟ್ ಜೊತೆಯಲ್ಲಿ ಒಂದು ಪಂಚೆಯನ್ನು ಖರೀದಿ ಮಾಡ್ತಕ್ಕಂಥ ಒಂದು ಸಂಪ್ರದಾಯವನ್ನು ನಾವೆಲ್ಲ ಕೂಡ ಬೆಳೆಸ್ಕೊಬೇಕು. ಮತ್ತೊಂದು ಸರಿ ರಾಮರಾಜ್ ಕಂಪ್ನಿಯವರಿಗೆ ಧನ್ಯವಾದಗಳು. ಇವತ್ತು ಹಬ್ಬಕ್ಕೆ ಬಿಡಲ್ಲ, ಪಂಚೆ ಉಟ್ಕೊಂಡು ಮಾಲ್ಗೆ ಬಿಡಲ್ಲ ಅಂತಕ್ಕಂಥದ್ದು ಇವತ್ತೇನೋ ಒಂದು ಮಲ್ಟಿನ್ಯಾಷನಲ್ ಕಂಪ್ನಿಗಳು ಇವೆಲ್ಲ ಮಾಡಿತ್ತು. ಕಳೆದ ತಿಂಗಳಲ್ಲಿ ಫಕೀರಪ್ಪ ಅಂತಕ್ಕಂಥ ಒಬ್ಬ ಅಮಾಯಕ ರೈತನನ್ನು ಮಾಲ್ ಒಳಗಡೆ ಬಿಡಲಿಲ್ಲ ಅಂದಾಗ ಸರ್ಕಾರ ಕೂಡ ಅದ್ರ ಬಗ್ಗೆ ತೀವ್ರವಾಗಿ ಕ್ರಮವನ್ನು ತಗೊಂಡು ಮಾಲನ್ನು ಕೂಡ ಕ್ಲೋಸ್ ಮಾಡಿರ್ತಕ್ಕಂಥದ್ದು. ಅಂದರೆ ಪಂಚೆ ವಸ್ತ್ರದ ಮುಖಾಂತರ ಅವಮಾನ ಮಾಡ್ತಕ್ಕಂಥದ್ದಲ್ಲ, ಆ ಪಂಚೆಗೆ ಗೌರವವನ್ನು ಕೊಡಬೇಕು. ಇವತ್ತು ಆ ಫಕೀರಪ್ಪ ಅವರು ಕೂಡ ನಮ್ಮ ಜೊತೆಯಲ್ಲಿ ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿದ್ದಾರೆ. ನೋಡಿ, ಪಂಚೆಗೆ ಬೆಲೆ, ದೇಶ ಪ್ರಸಿದ್ಧಿ ಆಗ್ಬಿಟ್ರು ಫಕೀರಪ್ಪನವರು ಕೂಡ ಆ ಪಂಚೆಯನ್ನು ಅವಮಾನ ಮಾಡಿದ್ದಕ್ಕೆ. ಅದಕ್ಕೋಸ್ಕರ ವಸ್ತ್ರದಿಂದ ಯಾರನ್ನು ಕೂಡ ನಾವು ಅಳತೆಯನ್ನು ಮಾಡಬಾರ್ದು ಅಂತಕ್ಕಂಥದ್ದು ಇದೊಂದು ಸಂದೇಶ.
ಕರ್ನಾಟಕದಲ್ಲಿ ಇದು 67ನೇ ಬ್ರಾಂಚ್ ಆಗಿ ಉದ್ಘಾಟನೆ ಆಗಿದೆ. ಸೊ ನಮ್ಮ ಜನಪ್ರಿಯ ಶಾಸಕರಾದ ವಿಶ್ವನಾಥ್ ಸರ್ ಅವರು ಬಂದು ಉದ್ಘಾಟನೆ ಮಾಡಿಕೊಟ್ರು ನಮಗೆ. ಇದು 67ನೇ ಬ್ರಾಂಚ್ ಕರ್ನಾಟಕದಲ್ಲಿ. ಸೊ ಬೆಂಗಳೂರಲ್ಲಿ 26ನೇ ಬ್ರಾಂಚ್ ಆಗಿದೆ. ಸೊ ಟೋಟಲ್ ನಿಮಗೆ ಸೌತ್ ಇಂಡಿಯಾದಲ್ಲೇ ತಗೊಂಡ್ರೆ ನಿಮಗೆ ಸೊ 300ಕ್ಕೂ ಅಧಿಕ ಶಾಖೆಗಳಿದ್ದಾವೆ. ಸೊ ಎಲ್ಲರಿಗೂ ಗೊತ್ತಿರೋಂಗೆ ರಾಮರಾಜಲ್ಲಿ ಇವಾಗ ಫ್ಯಾಮಿಲಿಗೆ ಎಲ್ಲದಕ್ಕೂ, ಕುಟುಂಬಕ್ಕೆ ಬೇಕಾದಂಥ ಎಲ್ಲ ವಸ್ತ್ರಗಳು ಲಭ್ಯವಿದೆ. ಸೊ ಸ್ಯಾರಿ ಆಗಿರ್ಬೋದು, ಮಕ್ಕಳು ಬಟ್ಟೆ ಆಗಿರ್ಬೋದು, ಸೊ ನಿಮಗೆ ಸಿಲ್ಕ್ ಆಗಿರ್ಬೋದು, ಸೊ ರೇಷ್ಮೆ ಪಂಚೆ, ರೇಷ್ಮೆ ಶರ್ಟು ಎಲ್ಲ ಮದುವೆಗೆ ಬೇಕಾಗಿರೋದಂಥ ಎಲ್ಲ ಶುಭ ಸಂದರ್ಭಗಳಿಗೆ, ಎಲ್ಲ ಕಾರ್ಯಕ್ಕೂ ಬೇಕಾದಂಥ ವಸ್ತ್ರಗಳು ನಮ್ಮಲ್ಲಿ ಲಭ್ಯವಿದೆ. ಸೊ ಎಲ್ಲರೂ ಸಿಂಗನಾಯಕನಹಳ್ಳಿ ಜನತೆ ಕೂಡ ನಮಗೆ ಸಹಕಾರ ನೀಡಿ ನಮ್ಮ ಏಳಿಗೆಗೆ ಸಹಕರಿಸಬೇಕು ಅಂತ ಕೇಳ್ಕೊತೀನಿ.
ಇನಾಗ್ರೇಷನ್ ಆಫರ್ ಏನಾದ್ರು ಕೊಟ್ಟಿದ್ದೀರಾ ಇವತ್ತು?
ಆಫರು ನಮ್ಮಲ್ಲಿ ಪ್ರೈಸೇ ಕಡಿಮೆ ಇರುತ್ತೆ ಯಾವಾಗಲೂ.
ಓಕೆ.
ಸೊ ಹಂಗಾಗಿ ಆಫರ್ ಯಾವುದೂ ಇರಲ್ಲ.
ನಿಮ್ಮ ಹೆಸರು?
ಪ್ರಸನ್ನ ಅಂತ, ನಾನು ರೀಜನಲ್ ಮ್ಯಾನೇಜರ್ ಆಗಿದ್ದೀನಿ.
ಏನಾಗಿದ್ದಾರೆ ಇಲ್ಲಿ?